ನಾನೀಗ ಅದೇ ಸಾಕಷ್ಟು ವಿಷಯ ಹೇಳಿದ್ದೀರ ಆಲ್ರೆಡಿ. ನಾನು ಇವಾಗ ಈ ಪ್ರಶ್ನೆ ಮೋಸ್ಟ್ಲಿ ಕ್ಲೀಶೇಡ್ ಅಂತ ಅನ್ಸುತ್ತೆ, because ಜನಗಳಿಗೆ ಒಂದು ಕ್ಲಾರಿಟಿ ಸಿಗಲಿ ಅನ್ನೋ ಕಾರಣಕ್ಕಷ್ಟೇ. ಸೊ ಅದೇ ಎಗೇನ್ ಈಗ ಮಗು ಅಂತ ಬಂದ ನಂತರ ಎಗೇನ್ ಮತ್ತೆ ತಂದೆ ಯಾರು ಅಂತ ಪ್ರಶ್ನೆ ಬರುತ್ತಲ್ವಾ ಅನ್ನೋ ಥರ ಎಲ್ಲ ಆ್ಯಕ್ಚುಲಿ ಸಾಕಷ್ಟು ಜನ ಮಾತಾಡ್ತಾರೆ.
ಏ ಇಲ್ಲ, ಅದನ್ನು ನೀವು ಹೇಳಿ, ಅದನ್ನು ನೀವು ತಿಳಿಪಡಿಸಿ.
ಹ್ಞೂ ಅಲ್ವಾ?
Exactly, you have to make people know about it.
ಹೇಳಬೇಕಲ್ವ ಅದನ್ನು? Correct.
ನನಗೆ ನೆನ್ನೆನೂ ಒಬ್ಬರು ಕೇಳಿದ್ರು, ಆಯಿತು ಇದೆಲ್ಲ ಆಯ್ತಲ್ಲ, ಒಂದು ತಂದೆ ಹೆಸರು ಹಾಕಬೇಕಲ್ಲ bhavana ಈಗ ಅಂತ.
ಹೌದು. ಹ್ಞೂ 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 ಅದೇ.
No need of that. That is what I'm telling you. ನನ್ನ ದೇಶ ನನಗೆ ಇವತ್ತು ಕೊಟ್ಟಿರೋ ಅಂತಹ ಹಕ್ಕೇನಪ್ಪ ಅಂತ ಹೇಳಿದ್ರೆ, ನೀನು ಹೆಣ್ಣಾಗಿ ನಿನಗೆ ಯಾರು ಇವಾಗ ನಿನಗೆ ಸರ್ಟಿಫೈಡ್ ಮಾಡೋ ಅಗತ್ಯ ಇಲ್ಲ ಅಂದರೆ, ಒಬ್ಬ ಪುರುಷನ ಇದರಲ್ಲಿ ನಾನು ಸರ್ಟಿಫಿಕೇಷನ್ ತಗೊಳ್ಳೋ ಅಗತ್ಯ ಇಲ್ಲ.
ಹ್ಞೂ ಹ್ಞೂ
ನಾನು ಹೆಂಡತಿ ಆಗಿದ್ದೀನೋ, ತಂಗಿ ಆಗಿದ್ದೀನೋ, ತಾಯಿ ಆಗಿದ್ದೀನೋ, and then they will certify, yes, I will support her, and then ನನಗಾಗ passport ಸಿಗೋದು, ನನ್ನ ಪಾಸ್ಪೋರ್ಟಲ್ಲಿ ಹೆಸರಿರೋದು.
ಹೌದು
ನೋಡಿ, ಪ್ರೀತಿಯಿಂದ ನನ್ನ ತಂದೆ ಹೆಸರು ನನ್ನ ಹೆಸರಲ್ಲಿದೆ.
ಹಾಂ
It's nothing to do with ಅಂದರೆ ಪ್ರೂವ್ ಮಾಡಲಿಕ್ಕಾಗಲಿ ಇನ್ನೇನೂ ಅಲ್ಲ, ಅದು ಪ್ರೀತಿಯಿಂದನೇ ಇರೋವಂಥದ್ದು.
ಹೌದು
ನನ್ನ ಅಮ್ಮನ ಎಷ್ಟು ಪ್ರೀತಿ ಮಾಡಿದ್ದೀನೋ ಅಷ್ಟೇ ಅಪ್ಪನ ಪ್ರೀತಿ ಮಾಡಿದ್ದೀನಿ ಏನೋ.
ಹೌದು
That's a different thing. But that is what the reality today is.
ಹ್ಞೂ
If I want to have my husband's name out of love and will, it's a different thing. It's a choice.
ಹೌದು Correct.
But when you do not have a choice, let's say, when I do not have somebody, ಅಥವಾ ಈಗ ಡೈವೋರ್ಸ್ ಆಗಿದೆ, ಇನ್ನೇನೋ ಆಗಿದೆ, but you still have to carry a husband name, we don't have to now.
ಹ್ಞೂ ಹೌದು
That is the thing. ಈಗ ನನಗೆ ಪಾಸ್ಪೋರ್ಟಿಗೆ ನನಗೆ ಗಂಡನ ಹೆಸರು ಬೇಕಾಗಲಿಲ್ಲ ಈಗ.
ಹ್ಞೂ
ಆಮೇಲೆ ನನ್ನ ಮಕ್ಕಳಿಗೆ ನಾನು ಪಾಸ್ಪೋರ್ಟ್ ಮಾಡಿಸ್ತೀನಿ ಅಂದರೆ ತಂದೆ ಹೆಸರು ಬೇಕಾಗಲಿಲ್ಲ ಈಗ.
ಹೌದು
ಶಾಲೆಗಳಲ್ಲೂ ಇಲ್ಲ.
ಹ್ಞೂ
ಶಾಲೆಗಳು ಇವಾಗ ಕೇಳ್ತಾರಂತ ಹೇಳಿದ್ರು ಸಹ I can talk about it openly, because it is ನನ್ನ ದೇಶದ ಕಾನೂನು ನನಗೆ ಕೊಟ್ಟಿರುವಂತಹ, I think it's a greatest thing that you yourself an identity as a woman.
correct correct Correct.
That's a biggest thing. ಅದಕ್ಕೋಸ್ಕರ ನಾವು ಎಷ್ಟೋ ಸಾವಿರಾರು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಹೆಣ್ಮಕ್ಳು.
ಹೌದು
ಇವತ್ತು ಒಂದಿನದ ಹೋರಾಟ ಅಲ್ಲ ಅದು.
ಹೌದು
ನೀವು ಪಾಶ್ಚಿಮಾತ್ಯ ದೇಶಗಳಲ್ಲಿ, ಯುರೋಪಿಯನ್ ದೇಶಗಳಲ್ಲಿ ಇನ್ನೂ ಹಿಂದಕ್ಕೆ ಇದ್ರು ಅವರಿನ್ನೂ.
ಹ್ಞೂ
ಆ್ಯಂಡ್ ಅವ್ರು ಹೇಳಿದಂಥ ಉಡುಗೆ ತೊಡುಗೆನೇ ತೊಡಬೇಕಾಗಿತ್ತು, ಇನ್ನೇನೋ ಮಾಡಬೇಕಾಗಿತ್ತು, ಹಾಗೆಲ್ಲ ಇತ್ತು. But I should be very proud of it today.
Correct.
ಇದಕ್ಕೆ ನನಗೆ ಮುಂಚೆ ನಾನು ಮಲ್ಲಿಕಾರ್ಜುನ್ ಖರ್ಗೆ ಸರ್ ರೈಲ್ವೆ ಮಿನಿಸ್ಟರ್ ಆಗಿರುವಾಗ ಕೇಂದ್ರದಲ್ಲಿ, I was part of a committee ಆಗ.
ಹ್ಞೂ ಹ್ಞೂ ಓಕೆ.
ರೈಲ್ವೆ ಹೆರಿಟೇಜ್ ಕಮಿಟಿಯಲ್ಲಿದ್ದೆ ನಾನು ಆಗ.
ಹ್ಞೂ ಹ್ಞೂ
ಮಲ್ಲಿಕಾ ಸಾರಾಭಾಯಿ, ನೀವು ಹೆಸರು ಕೇಳಿದ್ದೀರಾ? ಡಾನ್ಸರ್, ಅವ್ರ ತಾಯಿನೂ ಅಷ್ಟೇ.
ಇಲ್ಲ ಮ್ಯಾಮ್, ಕೇಳಿಲ್ಲ.
ಹಾಂ, ಗುಜರಾತ್, ವಿಕ್ರಮ್ ಸಾರಾಭಾಯಿ ಅವ್ರ ಮಗಳು, ಆಯಿತಾ?
ಓಕೆ. ಹಾಂ, ಓಕೆ, ವಿಕ್ರಮ್ ಸಾರಾಭಾಯಿ ಗೊತ್ತು. ಓಕೆ, ಹಾಂ.
In fact she was the first one to go to Supreme Court to fight for it.
ಹ್ಞೂ
ಆವಾಗ ಕಂಪಲ್ಸರಿ ಹಸ್ಬೆಂಡ್ ನೇಮ್ ಅಂತ ಇರ್ತಾಯಿತ್ತು ಪಾಸ್ಪೋರ್ಟಲ್ಲಿ, ವೀಸಾಗೆ ಎಲ್ಲದಕ್ಕೂ.
ಹೌದು. ಹ್ಞೂ ಹ್ಞೂ
She was the first one to remove that husband a word.
Okay.
She was the one who came as a petitioner. Petitioner ಆಗಿ ಹೋಗ್ಬಿಟ್ಟು ಹಸ್ಬೆಂಡ್ ಅನ್ನೋ ಆ ಕಾಲಮ್ನ ತೆಗೆಸಿ, then she made it a spouse.
ಹ್ಞೂ ಹ್ಞೂ ಕರೆಕ್ಟ್.
ಆಯಿತಾ? She was one who fought for it ಅವಾಗ, and I spoken to her personally, and ಅವ್ರು ತುಂಬ ವರ್ಷದಿಂದ ಅದಕ್ಕೆಲ್ಲ ಸಾಕಷ್ಟು ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಬರ್ತಾ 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 ನಮ್ಮ ಸರ್ವೋಚ್ಚ ನ್ಯಾಯಾಲಯನ ಹೇಳಿರುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಶಾಲೆಗಳಲ್ಲೂ ನನ್ನ ಅವಶ್ಯಕತೆ ಇಲ್ಲ.
ಹ್ಞೂ
ಯಾಕಂದರೆ ಅದಕ್ಕೆ ನಾನಾ ಕಾರಣಗಳಿರಬಹುದು ಒಂದು. ಇನ್ನೊಂದು, ಎಕನಾಮಿಕಲಿನೂ ಇವತ್ತು ಹೆಣ್ಣು ಎಷ್ಟು ಪ್ರಬಲವಾಗಿ ಪುರುಷರಿದ್ದಾರೋ ಅಷ್ಟೇ ಪ್ರಬಲವಾಗಿ ಅವಳಿದ್ದಾಳೆ.
ಹೌದು.
ಮಕ್ಕಳನ್ನ ಅವಳು ನೋಡ್ಕೊಳ್ಳೋಕ್ಕೂ ಆಗ್ತಾಯಿದೆ. ಅವಳ ಜವಾಬ್ದಾರಿಯಲ್ಲೇ ಅವಳು ನೋಡ್ಕೊಳ್ತಾ ಇರುವಾಗ I think she has all the right.
Correct ma'am. ಅದು ಆ್ಯಕ್ಚುಲಿ ಅಂದರೆ ಆನ್ ರೆಕಾರ್ಡ್ ಆ ಥರದ್ದು ಜುಡಿಷಿಯಲ್ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಹೇಳ್ತಿರೋದು ಆ್ಯಕ್ಚುಲಿ ಅಂದರೆ ಹೆಸರು ಬೇಕಾಗಿಲ್ಲ ಅಂತ. ಅಂದರೆ ಜನ ಹೇಳ್ತಿರೋದು ಅಂದರೆ ಭಾವನಾತ್ಮಕವಾಗಿ ಒಂದು ಅಪ್ಪ ಅನ್ನೋ ಒಂದು ಸ್ಥಾನ ಇರುತ್ತೆ, ತಂದೆದೊಂದು ಎಕ್ಸ್ಪೀರಿಯನ್ಸ್ ಅಂದರೆ ಅದು ಅಂತ ಆ್ಯಕ್ಚುಲಿ.
See, ಭಾವನಾತ್ಮಕ ಅಂತ ಬಂದಾಗ ಬೇರೆ, ಅದನ್ನೇ ನಾನು ಹೇಳ್ತಾ ಇರೋದು.
ಹ್ಞೂ ಹ್ಞೂ Correct.
I am not against men.
ಹ್ಞೂ ಹ್ಞೂ ಹಾಂ.
That is a best thing for any child to have.
Correct.
ಅಪ್ಪ ಅಮ್ಮ ಇಬ್ಬರ ಪ್ರೀತಿನೂ ಸಿಗ್ತಾ ಇದೆ ಒಂದು ಮಗುಗೆ ಅಂತ ಹೇಳಿದ್ರೆ, ಅದಕ್ಕಿಂತ ದೊಡ್ಡ ಕೊಡುಗೆ ಇನ್ಯಾವುದೂ ಇರಲ್ಲ ಮಕ್ಕಳಿಗೆ.
ಹೌದು. ಹ್ಞೂ.
ನಾವು ಇನ್ನೇನು ಅದಕ್ಕಿಂತ ಹೆಚ್ಚಾಗಿ ನಾವು ಚಿನ್ನ ತಂದುಕೊಟ್ರು ಅದಕ್ಕೆ it doesn't matter, ಬೆಳ್ಳಿ ತಂದುಕೊಟ್ರು, ವಜ್ರ ತಂದುಕೊಟ್ಟು ಬಾಲ್ ಮಾಡಿದ್ದೀನಿ ನೀನು ಫುಟ್ಬಾಲ್ ಆಡೋ ಅಂದರೆ it doesn't matter.
ಕರೆಕ್ಟ್. ಹೌದು ಹೌದು ಹೌದು. ಹ್ಞೂ.
ಅವಾಗ ಮ್ಯಾಟರ್ ಆಗೋದೇನು? ಅಪ್ಪ ಅಮ್ಮ ಇಬ್ಬರು ಇದ್ದಾರಾ, ಅವರಿಬ್ಬರಿಂದ ಎಷ್ಟು ಇದು ಸಿಗ್ತಾ ಇದೆ, ಪ್ರೀತಿ ಸಿಗ್ತಾ ಇದೆ, that's all matters to children.
ಹೌದು
There's nothing like that.
ಹೌದು.
ಆಯಿತಾ? ಆದರೆ ವರ್ಸ್ ಕಮ್ ವರ್ಸ್ ಸಿನಾರಿಯೋ, ನನ್ನಂಥ ಮಹಿಳೆಯರಿರಬಹುದು ಅಥವಾ ಅವರಿಗೆ ಎಷ್ಟೋ ಕಾರಣಾಂತರಗಳಿಂದ ಅವರಿಗೆ ಪುರುಷರ ಇದು ಸಿಗದೇ ಇರಬಹುದು, ಅಥವಾ ಪ್ರೀತಿನೋ ಆ ದಾಂಪತ್ಯ ಜೀವನದಲ್ಲಿ ಸಿಗಬೇಕಾಗುವಂತಹ ಅನ್ಯೋನ್ಯತೆನೋ ಇನ್ನೇನೋ ಅದೆಲ್ಲ ಸಿಗದೇ ಇದ್ದರೂ ಸಹ, but she doesn't have to be a hesitant.
ಹ್ಞೂ ಹ್ಞೂ. ಹೌದು.
ನಾನೇನೋ ತಪ್ಪು ಮಾಡಿದ್ದೀನಿ, ನನ್ನ ಸಮಾಜದ ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಅನ್ನೋಂಥ ಸನ್ನಿವೇಶ ಇಲ್ಲ ಅನ್ನೋದು ನಾನು ಹೇಳ್ತಿದ್ದೀನಿ ಅಷ್ಟೇ ವಿನಃ I am not saying this is the best possible way that one should opt for.
ಹ್ಞೂ. Correct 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 correct. 100%. ಅದೇ ನಿಮ್ಮ ಮಕ್ಕಳಿಗೆ ಅಂದರೆ ಆ ಒಂದು ಗ್ಯಾಪ್ ಅಥವಾ ಏನಿರುತ್ತೆ ಅಥವಾ ಒಂದು ವ್ಯಾಕ್ಯೂಮ್ ಅದು ಹೆಂಗೆ ಫಿಲ್ ಮಾಡಬಹುದು ಅನ್ನೋ ರೀತಿಯಲ್ಲಿ.
That they only they will know.
Correct. Okay. ಹ್ಞೂ ಹ್ಞೂ.
I won't know right now. I have thought of it, of course.
ಅಲ್ವಾ?
Yes, I have thought about it.
100%.
I have thought about it.
ಹ್ಞೂ
ಅದನ್ನು I have contemplated for many times, for months and months and months.
ಹ್ಞೂ
ಯಾಕಂದರೆ I'm a believer of ನನಗೆ ನನ್ನ ಜೀವನದಲ್ಲಿ ನಂಗೆ ತುಂಬ ಚೆನ್ನಾಗಿ ನಂಗೆ ಬಾಲ್ಯ ಸಿಕ್ಕಿದೆ, ನಂಗೆ ಇಡೀ ಜೀವನ ಅಪ್ಪ ಅಮ್ಮನ ಪ್ರೀತಿ ಸಿಕ್ಕಿದೆ. ಆಬ್ವಿಯಸ್ಲಿ I will ಅದನ್ನು ನಾನು ಪ್ರೊಟೆಕ್ಟ್ ಮಾಡ್ತೀನಿ ಆ ಸಂಬಂಧಗಳನ್ನು, ಅದರಲ್ಲಿ ನಂಬಿಕೆ ಇರೋಳು ಸಹ.
ಹ್ಞೂ ಹ್ಞೂ
ಹಾಗಾಗಿ ನಾನು ತುಂಬ ಯೋಚನೆ ಮಾಡಿದ್ದೀನಿ.
ಹ್ಞೂ.
Let's see how they going to take it.
Correct. ನಮ್ಮ
ಅದೇ ನಾನು ಹೇಳೋದು, ಅಕಸ್ಮಾತ್ ನಾಳೆ ದಿನ ಅವ್ರಿಗೆ ಕೇಳಬಹುದು ಮಕ್ಕಳಿಗೆ, ಮಕ್ಕಳು ಮಕ್ಕಳು ಮಾತಾಡ್ತಾ ಇರ್ತಾರಲ್ಲ, ಏನೇನೋ ಮಾತಾಡ್ತಾ ಇರ್ತಾರೆ ಮಕ್ಕಳು, ಅವ್ರು ಮಾತಾಡುವಾಗ ಕೇಳಬಹುದು, ಇವರು ಬಂದು ಪ್ರಶ್ನೆ ಮಾಡಬಹುದು.
ಹೌದು ಹೌದು ಹೌದು.
ಬಟ್ ಆ ಕಾರಣದಿಂದ ನಾನು ಇನ್ನೆಲ್ಲೋ ನನ್ನ ಮಕ್ಕಳನ್ನು ಹಾಸ್ಟೆಲಲ್ಲಿ ಬಿಡೋದು, ಅದಕ್ಕೋಸ್ಕರ ಆಗಿ ಇಲ್ಲಿಂದ ಇನ್ನೆಲ್ಲೋ ಹೋಗಿ ಸ್ಕೂಲಿಗೆ ಸೇರಿಸೋದು ಅಥವಾ ಇನ್ನೇನೋ ಮಾಡೋದು, I will not do all that.
Okay.
It's going to be part of their life, I'm sure.
S.
But ಅದು ನನ್ಗೆ ಒಂದೇ ಏನಪ್ಪ ಅಂತ ಹೇಳಿದ್ರೆ, ಅದು ಅವರ ಒಂದು ವ್ಯಕ್ತಿತ್ವ ಅಥವಾ ವ್ಯಕ್ತಿ ಸ್ವರೂಪ ಅದು ಏನು ಮಾರ್ಪಾಡಾಗ್ತಾ ಇರುತ್ತೆ, ಅದ್ರಲ್ಲಿ ಒಂದು ಹುಳುಕಾಗಿ ನಿಲ್ಬಾರ್ದು ಅನ್ನೋದಷ್ಟೇ ನನಗೆ ನನ್ನ ಕನ್ಸರ್ನ್ ಇದೆ ತಾಯಿಯಾಗಿ, for sure, yes.
ಹಾಂ, ಹೌದು.
But I am not going to keep away from the reality.
ಹ್ಞೂ ಹ್ಞೂ ಹ್ಞೂ.